ಟೀಚರ್ ಬಾಬು
ಟೀಚರ್ ಇವತ್ತು ಆಗಬೇಕ್ರಿ ಹೊರಗ್ರಿ.
ಆ
ವಾಲ್ಕ್ ಆಗಬೇಕ್ರಿ ನಿನ್ನ ಒದ್ದವ್ರದ್ರಿ.
ಹ್ಞೂ ಹ್ಞೂ ಆತ. ಯಾಕಪ್ಪ
ಅದ್ರ ಹೇಳಿ ಸಂಬಂಧ ರೀ.
ಇವ್ರು ಯಾಕೆ ಕೂತಾರ ನೋಡಿ ಇವ್ರು. ಹಾ, ಇವ್ರು ಯಾಕೆ ಕುಂತಾರ ನೋಡು. ಇವ್ರು ಯಾಕೆ ಪೇಪರ್ ಹಿಡ್ಕೊಂಡು ಇಡಾಕುಂತಾರ? ಇವತ್ತು ಎಷ್ಟು ತಾರೀಕು? ತಾರೀಕು ಎಷ್ಟು ಇವತ್ತು?
ಟೀಚರ್ ಗುಡ್ ಮಾರ್ನಿಂಗ್ ರೀ. ಇವತ್ತು ಹನ್ನೊಂದನೇ ತಾರೀಕು.
ಅಂದ್ರೆ ಅಲ್ಲೇ ಗುಮ್ಸಲ್ಲ ಅಲ್ಲ. ಇವ್ರು ಯಾಕೆ ಪೇಪರ್ ಹಿಡ್ಕೊಂಡು ಇಡತ್ತಾರ ಮತ್ತೆ?
ಪಯ್ಯ ಮೂರು ಟೀಚರ್ ಹಾಸನ್ ಮಾಡ್ಕೊಂಡು ಇವ ನೋಡ್ರಿ.
ಅಲ್ಲೇ ಕುಮ್ಸಲ್ಲ. ಗುಡ್ ಮಾರ್ನಿಂಗ್. ಇಲ್ಲೋ ತಂದಿಲ್ಲೋ, ತೊಂಬರ್ತೀರಾ? ಉಂಡಿಲ್ಲಂತ ಯಾಕಂತ
ಅವ ಹರ್ಷ ಹೊಡ್ದನ್ರಿ ಫಸ್ಟ್ನ್ಯಾಗ ಉಂಡಿನ ಅಂತ ಹೇಳಿದಿಲ್ಲ. ಆಮೇಲೆ ರೀ ಟೀಚರ್ ಅಲ್ರಿ, ಟೀಚರ್ ಏನೋ ಹೊಡ್ದಿನ ಅಣ್ಣ ಏ ಊಟ ಉಂಡಿಲ್ಲ ಊಟ ಉಂಡಿಲ್ಲ ಅಂತ ಹೇಳ್ತಾನ್ರಿ ಮತ್ತೆ ಹೊಳ್ಳಿ.
ಉಪವಾಸ ಬಂದಾರ?
ಅವ್ರಿಗೆ ಕಡಕ್ ಕೊಡನ್ರಿ. ಕೈ ಸಾಫ್ ಮಾಡ್ಕೊಂಡೈತಲ್ ದುಬ್ಬಕ್ ಬಗ್ಗೆ ಸ್ವಲ್ಪ ಕಡಕ್ ಕೊಡ್ರಿ ಅಂದ್ರೆ ಒಟ್ಟು.
ಈಗ ನೋಡ, ಊಟಕ್ಕೆ ಬಿಡು ಮಟ ಮತ್ತೆ ಇನ್ನ ಮೂರು ತಾಸು ಚಕ್ರ ಬಂದು ಬೀಳ್ತಾರಂತ ಹೇಳಿ. ಹೋಗಿ ನಾಷ್ಟ ಮಾಡಿ ಬಾ ಅಂತೇಳಿ. ಹೋಗು ಹೋಗು.
ಟೀಚರ್ ನಿನ್ನೆ ಅವ್ರದ್ದು ಯಾರ್ಗರಿ ನೀವ ನೆನಪು ಮಾಡ
ಈ ಒಂದು ಏನು ಕೇಸ್ ಆಗೈತೆ ಒಂದು ನಿನ್ನೆ? ಕರೀಲಿ ಅವ್ರನ್ನ, ಕರಿ. ಆ ಕೇಸ್ ಆಗೈತೆ ಕರಿ. ಪ್ರವೀಣ, ಪ್ರವೀಣ ಇವನ ಅಣ್ಣ?
ಒದ್ದಿದ್ದವ್ರು ಒದ್ದಿದ್ದವ್ರದ್ದು ಇವನು ಬಡ್ದಾರ್ರಿ.
ಯಾಕಲ್ಲ ಪ್ರವೀಣ ಅವ್ನ್ ಬಡ್ದಿರ್ಯಾ ನಿನ್ನೆ?
ಕೆರ್ಯಾಗ ಹತ್ರ ಇದನ್ನ ಫೈನಲ್ ಅಂದ್ರೆ ಹಿಡ್ದ್ರಿ ಓಡ್ಸ್ಯಾಡಂತ.
ಹಾ,
ನಾ ಅದಕ್ಕ ಓಡ್ಸ್ಯಾಡ್ರಿ.
ಏನ್ ಮಾಡಿದ್ನವ?
ಆ ಕೆರ್ಯಾಗ ಮೀನ ಹಿಡಿಯಕ್ ಹೋಗ್ಯಾನ ನೋಡ್ರಿ.
ಮೀನಾ ಹಿಡ್ದಿದ್ದು ಅದು.
ಹಾ.
ಏ ಒದ್ದಿದ್ದೆ ಅಂದಿದ್ರಿ ಅನ್ರಿ.
ಟೀಚರ್
ಮನ್ಯಾನ ಹೋದನ
ಅದು ಅದು ಮೀನಾ ಹಿಡ್ದಿದ್ದಂತ.
ಒದ್ದಾರಲ್ರಿ.
ಏ ಎದಕ್ ಬಂದಿದ್ದೀರಾ ಅವಾಗ? ಒಂದ್ ಕರೀಲ ಅವನ, ಕರೀಲೆ. ಕಾಲು ಉದ್ದು ಬಂದವನು ಅವನು.
ಕರೀಲೆ ಅವನು, ಒಂದು ಕರೀಲೆ,
ಅವನಾರಿ ನಾ ಒತ್ತಿನ ಅಂತ.
ಕರೀಲೆ. ಏ ಬಾಯ್ಲೆ ಬಾಯ್ಲೆ, ಎದಕ್ಕೆ ಒದ್ದಿ ಅವಂಗ? ಅವಂಗ ಎದಕ್ಕೆ ಒದ್ದಿ? ಶ್ರೀಶೈಲಿಗೆ ಎದಕ್ಕೆ ಒದ್ದಿ?
ಯಾವಾಗ್ರಿ? ನಿನ್ರಿ ನಿನ್ನೆ ವಿದ್ಯಾನ ವಿದ್ಯಾನ ಒದ್ದಾನಿಲ್ಲ.
ಹೇಳಾಕತ್ತಾರಲ್ಲವ. ಯಾವಾಗ ಒದ್ದಿ ಗೊತ್ತಿಲ್ಲ? ಒದ್ದಿಯಾ?
ಆ ಇದ್ರ
ಇಲ್ಲಿ ಬಾರ ಇಲ್ಲಿ. ಏಯ್, ಇಲ್ಲ ಅಂತಾರಲ್ಲ.
ಮತ್ತೆ ಒದ್ದಾರ ಅಂತ ಇವ್ರು ಹೇಳ್ತಾರೆ.
ಇವ ಒದ್ದಾನ್ರಿ.
ಅವಂಗ ನೆನಪಿಲ್ಲ ಒದ್ದವಂಗ. ನೀವು ನೀವೇ ಹೇಳ್ತೀರಲ್ಲೋ. ಅವ ಇಲ್ಲ ಅನ್ನಕತ್ತಾನ ನಡಿ. ಇವ ಇಲ್ಲ ಅನ್ನಕತ್ತಲ್ಲ ಮೇನ್ ಆರೋಪಿನ. ಏ ನಡಿಯೋ ನಡಿ, ಸುಳ್ಳು ಹೇಳ ಕೊಳ್ಳನ್ ಕಪ್ಪ ಹಿಡಿ.
ನೆನಪಿಲ್ರಿ. ಆ ನಿನ್ ಒದ್ದಾರ್ರಿ.
ಯಾರು ಒದ್ರು?
ಆ ವಿಜಯನ ವಿಜಯ್ ಒದ್ದಾನ್ರಿ.
ಇಲ್ರಿ, ಆ ಮನ್ಕಟ್ಟು ಒದ್ದಿದ್ದು.
ಆದ್ರೆ ಇವ ಒದ್ದಿದ್ದು ಗೊತ್ತಲ್ರಿ. ಮತ್ತಿಲ್ಲ
ವಿಜಯ ಒದ್ದಿಲ್ರಿ ಅವ, ನಾವ್ ನೋಡಿಲ್ರಿ.
ಸಮಯ ಮನೆ ಒದ್ದಾರಿ.
ವಿಜಯ ಮಗ್ಲಿದ್ರಿ ಮೊನ್ನೆ ಓದಿಲ್ರಿ.
ಇದು ಇದ್ರ ಸರಿ ಆಫೀಸ್ ಬರ್ತಾನೆ.
ಯಾಕೆ ಒದ್ದಿಲ್ಲ ಅವಂಗ? ಬಾಯ್ಲಿ ಬಾಯ್ಲಿ, ಹಿಡೀಲೆ, ಒಂದು ನಿಮಿಷ ಹಿಡೀಲೆ, ಹಿಡಿ.
ಸಮಯ ಒದ್ದಾನಲ್ಲಿ ಆಫೀಸ್ ಬರ್ತಾಕ. ಆಫೀಸ್ ಬರ್ತಾನೆ ಸಮಯ. ಅದು ಅಲ್ಲಿ ಬಿದ್ದಲ್ಲ, ಎಲ್ಲಿ ಬಿದ್ದಾಳ? ಇದ್ರ
ಏ ಸಮೀರ, ಸೋಮ್,
ಆಫೀಸ್
ಆಫೀಸ್ ಕೊತ್ತಾಗ ಸಮಯ ಹೋದನ್ರಿ ಅಲ್ರಿ.
ಕಾಲು ಹೊತ್ತು ಬಂದವ.
ತಡಿ ತಡಿ, ಹಂಗಾದ್ರಿ ಇವಾರ್ರಿ.
ಇಲ್ಲಪ್ಪ, ಇಲ್ಲಿ ಗ್ರೌಂಡ್ ನಡಬರ್ಕ.
ಹಂಗಾದ್ರಿ ಇಲ್ಲೊಮ್ಮೆ ಒದ್ದಾರಿ, ಅಲ್ಲೊಮ್ಮೆ ಒದ್ದಾರಿ.
ಹಾ ಸರಿ ಕೇಳ ಕತ್ತೆ.
ಸಮಯದ ಹೆಸರು.
ಸಮಯ ಕರೀಲ ಅವನ. ಅವ ನಿನ್ನೆ ಕಾಲ ಕೈ ಎಲ್ಲ ಬಳ ಬಳ ಅಂದ ಅಂತ ಅವಕ ಕತ್ತಿ ಅಂತಾರ ಒಯ್ದಂದ.
ನಿನ್ನ ಐತೆ ಸಂಕಟ ಆಗತ್ತ ಅಂದ್ರೆ ಐತಲ್ರಿ, ದುರ್ಗಪ್ಪ ಎಳ್ಕೊಂಡ್ ಹೋಗ್ತಾನ್ರಿ ಕೈ ಹಿಡಿದ್ರಿ.
ಯಾರು?
ಆ ಅಂತ
ಏಯ್ ಓದಿದಿಲ್ಲವ, ಸುಳ್ಳು ಯಾಕೆ ಹೇಳ್ತೀರಿ?
ಅಂತ ಒದ್ದಿದಲ್ ಒದ್ರ ಬಿಜ್ಜಿ ಬಿಜ್ಜಿದಾಗ.
ಏ ಬಾಯ್.
ಸ್ವಾಮ್ಯ, ಏ ಸ್ವಾಮ್ಯ, ಹಿಡ್ಕೊಲೆ. ಸ್ವಾಮ್ಯ, ಹಿಡ್ಕೊ ಬಾ. ಅಲ್ಲಿ ಹುಡುಗಿಯರ್ ತಗೊಂಬ.
ಅವನೇ ಕೇಳ್ಕೊಳ್ಳೋದಿ
ಸಂಕಟ ಆಗತ್ತಂದ್ರಿ ಕೈ ಎಳ್ಕೊಂಡ್ ಹೋಗ್ತಾನ.
ಕತ್ತೆಗಳ ಒಯ್ದಂದ. ಸ್ವಲ್ಪ ಇದಿಲ್ಲಲ್ಲ, ಮನುಷ್ಯತ್ವ ಇಲ್ಲಲ್ಲ ನಿಮ್ಗ.
ಅಲ್ಲಿ ಹೇಳ್ತಲ್ಲ.
ಏನ್ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋಣ?
ಮೊದ್ಲ ವಾಂತಿ ಮಾಡ್ಕೋತೀನಿ.
ನಿಮ್ಗ ಪಾಪ ಅನ್ನೋದು ಇಲ್ಲಲ್ಲ, ಪ್ರಜ್ಞೆ ಇಲ್ಲ ಸ್ವಲ್ಪ. ಸರಿ ಕೇಳ್ಕೊಂಡು ನೋಡ್ರಿ ಎಲ್ಲಾರು.
ಸಾರಿ ಸತ್ಯ.
ನಡಿಯ, ದವಾಖಾನಿಗೆ ಹೋಗಿ ನಡಿಯ. ನಾನ ಕರ್ಕೊಂಡು ಹೋಗಿ ನಡಿ ನಿಮ್ಗ.
ಸಾರಿ.
ನಡೀಲಿ, ದವಾಖಾನಿಗೆ ಹೋಗಿ ನಡೀಲಿ. ಇವರೆಲ್ಲ ಓದಿ ಮಠ ಏನ್ ಮಾಡಿದ್ರಪ್ಪ ನೀವ?
ನಾ ಅವ್ನ್ ಕರ್ಕೊಂಡ್ ನಾ ಅವ್ನ್ ಪಯ್ಯ ನೋಡಿಸ್ಕೊತ ಹಿಂಗ ಹೊಲ್ಸ್ತಾನ ಕಟ್ಟಿದ್ದೀನಿ.
ನಾವು ಕಡ್ಲಿಕಾಯಿ ತಿಂದಿವ್ರಿ. ಸ್ವಲ್ಪ ಇದಿಲ್ಲಲ್ಲೋ ನಿಮ್ಮ ಮನ್ಯಾಗ. ನಿಮ್ಮ ತಮ್ಮಗಳು ಹಿಂಗ ಮಾಡ್ತೀರಾ? ನಿಮ್ಮ ಅಣ್ಣಗಳು ಹಿಂಗ ಮಾಡ್ತೀರಾ? ನಿಮ್ಮ ಸಹೋದರ ಹಿಂಗ ಓದಿತೀರಾ? ಏ ಹಾ, ಚಾಲು ಮಾಡ್ರಿ, ನಿಮ್ಮ ಕೆಲಸ ಚಾಲು ಮಾಡ್ರಿ ನೀವು. ಏನ್ ಹೇಳಿ ನಾನು? ಗ್ರೂಪ್ನಾಗ ಕುಂತ್ರ್ಯಾ? ಎಲ್ಲೈತಿ ನಿಮ್ಮ ಗ್ರೂಪ್? ಪ್ರವೀಣ, ನೀ ಯಾರ ಗ್ರೂಪ್ನಾಗ ಅದಿ? ಪ್ರವೀಣ, ನಿನ್ ಗ್ರೂಪ್ ಎಲ್ಲೈತಿ?
ನಂಗೆ.
ನಡಿ, ಗ್ರೂಪ್ನಾಗ ಕುಂದ್ರಿ. ಎಲ್ಲೈತಿ ನಿಮ್ಮ ಗುಂಪು?
ನಮ್ ಗ್ರೂಪ್ ಉಲ್ಯಾ ಬಂದಿಲ್ರಿ ನಮ್ದು.
ಕೆಳಗೆ ಕುಂದ್ರು, ಬರ್ರಿ ಬರ್ರಿ, ಕೆಳಗೆ ಕುಂದ್ರಿ.
ಸರ, ನೀನು ಇಲ್ಲೇ
ಇಲ್ಲಿ ಬಾ, ಕುಂದ್ರು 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 ಕುಂದ್ರು.
ಸರ್, ಉಲ್ಯಾ ಬಂದಿಲ್ರಿ ಉಲ್ಯಾ.
ಇವ್ ಯಾವ ಗ್ರೂಪ್ ಆದ್ರ? ಇವಂಗೇನಾಗೈತಿ? ಯಾಕೋ? ಆ, ಏನಂತ?
ಗೋನ್ ಹಿಂಗ್ ಹಾಕೊಂಡ್
ಮಕ್ಕೋ ಇಲ್ಲೇ, ಈ ಮಕ್ಕೋ ಇಲ್ಲೇ ಅನ್ಕತನ ಮಕ್ಕೋ ನೀನು. ಅವ್ನು ಬಿಡು.
ಗೋಲ್ ಬರ್ಲೇನ?
ಆರಾಮಿಲ್ಲಾರ್ದ್ರೆ ಕನ್ಸಿಷನ್.
ಹಿಂಗ್ ಮಾಡ್ಲಿ.
ಏ ನೀ ನೀ ಬೇಡ, ಅಭ್ಯಾಸ ಬೇಡ ನೀನು, ಸುಮ್ಮ ಕುಂದ್ರ ನೀನು. ಇಲ್ಲ, ಒಂದ್ ಸ್ವಲ್ಪ ಅಲ್ಲಿ ಅಡ್ ಅಡ್ಡಾಗ.
ಹಿಂಗ್ ಮಾಡ್ಲಿ ಈಗ.
ಏನಾತು? ಸ್ವಲ್ಪ ತಿನ್ನಾಕತ್ತೀಯಾ?
ಹ್ಞೂನ್ರಿ.
ಉಗುಳಿ ಬಾ, ಉಗುಳಿ ಬಾ, ಕೈ ತಕೋ.
ಟೀಚರ್ ಹಾಕಿ ಬರ್ದೇನ್ರಿ.
ಆಯ್ತು, ಬರೀದೀನಿ. ಹ್ಞೂ, ಆಗ ಇನ್ನೊಬ್ರು ಗ್ರೂಪ್ನಂದು ಬರಿಬೇಕು.
ಗುಂಪ್ನಾಗ ಬರ್ದೇನ್ರಿ.
ಹ್ಞೂ ಹ್ಞೂ ಕುಂದ್ರು.
ಮ್ಯಾಮ್, ಗುಂಪು ಐತ್ರಿ, ಬರ್ದು ಬರ್ದಿಲ್ರಿ.
ಆಯ್ತು, ಇನ್ನ ಎರಡು ಗುಂಪಿನೂ ಬರಿಬೇಕು. ಆ ಗುಂಪಿನವ್ರದ್ದು ಬರಿಬೇಕು.
ಟೀಚರ್ ಹತ್ತ ಸಾಲ. ಟೀಚರ್ ಇಲ್ರಿ, ಅಮ್ಮ ನಮ್ಮ ಗುಂಪಿನಲ್ಲಿ ಇಷ್ಟ ಬರ್ತೀವಿ.
ಹತ್ತ ಸಾಲ. ಹಂಗಿಲ್ಲದ, ನಿಮ್ಮ ಗುಂಪಿಂದ ಬರೋದು, ಅವ್ರ ಗುಂಪಿಂದ, ಎರಡು ಗುಂಪಿಂದ ಬರಿಬೇಕು.
ಟೀಚರ್, ಐದು ಸೀತ ಬರಿಬೇಕಿಲ್ರಿ?
ಹ್ಞೂ, ಇಲ್ಲ, ಒಮ್ಮೆ.
ಒಮ್ಮೆ ರೀ.
ಹಾಂ, ಮನೆ ಕೆಲಸ ಅಷ್ಟೇ ಆಯ್ತು, ಸರಿ.
ಮನೆ ಕೆಲಸ ಬರಕತ್ತೀನ್ರಿ.
ಕುಂತ್ರ್ಯಾ ನಿಮ್ಮ ಗ್ರೂಪ್ನಾಗ?
ಯಾಕೆ ಮಾತಾಡ್ತಾರಿಪ್ಪ?